ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕೆ.ಸಿ.ವೇಣುಗೋಪಾಲ್ ಭೇಟಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ಉಪಮುಖ್ಯಮಂತ್ರಿ, ಕೆಪಿಸಿಸಿ ಅಧ್ಯಕ್ಷರು ಡಿ.ಕೆ. ಶಿವಕುಮಾರ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಯಾರು ಯಾರನ್ನು ಬೇಕಾದರೂ ಕೂಡ ಭೇಟಿಯನ್ನು ಮಾಡಬಹುದು, ಸಂತೋಷ. ವೇಣುಗೋಪಾಲ್ ಅವರನ್ನು ಭೇಟಿ ಮಾಡಿದ್ರೆ ತಪ್ಪೇನು ಅಂತ ಪ್ರಶ್ನೆ ಮಾಡಿದ್ದಾರೆ ಡಿ.ಕೆ. ಶಿವಕುಮಾರ್. ಕೆ.ಸಿ. ವೇಣುಗೋಪಾಲ್ ಅವರನ್ನು ಭೇಟಿ ಮಾಡಲಿ, ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡಲಿ, ತಪ್ಪೇನು ಅಂತ ಬೆಂಗಳೂರಿನಲ್ಲಿ ಡಿಸಿಎಂ ಡಿ.ಕೆ. ಶಿವಕುಮಾರ್ ಹೇಳಿದ್ದಾರೆ.
ರಾಹುಲ್ ಗಾಂಧಿ ತಪ್ಪು ಭೇಟಿ ಮಾಡಿದ ತಪ್ಪೇನಿದೆ? ಖರ್ಗೆ ಸಾಹೇಬ್ರು ಭೇಟಿ ಮಾಡೋದು, This is all a family affair. ಅವರೆಲ್ಲರೂ ಮಾತಾಡ್ತಾರೆ, ಪಕ್ಷದ ಏನೇ ವಿಚಾರ ಆದ್ರೂ.
Sir, in English, sir, please.
Rahul Gandhi ತಪ್ಪು ಭೇಟಿ ಮಾಡಿದ ತಪ್ಪೇನಿದೆ? ಖರ್ಗೆ ಸಾಹೇಬ್ರು ಭೇಟಿ ಮಾಡೋದು, This is all a family affair. ಅವರೆಲ್ಲರೂ ಮಾತಾಡ್ತಾರೆ, ಪಕ್ಷದ ಏನೇ ವಿಚಾರ ಆದ್ರೂ.
Sir, in English, sir, please.
Rahul Gandhi ತಪ್ಪು ಭೇಟಿ ಮಾಡಿದ ತಪ್ಪೇನಿದೆ? ಖರ್ಗೆ ಸಾಹೇಬ್ರು ಭೇಟಿ ಮಾಡೋದು, This is all a family affair. ಅವರೆಲ್ಲರೂ ಮಾತಾಡ್ತಾರೆ, ಪಕ್ಷದ ಏನೇ ವಿಚಾರ ಆದ್ರೂ.
Sir, in English, sir, please.
Rahul Gandhi ತಪ್ಪು ಭೇಟಿ ಮಾಡಿದ ತಪ್ಪೇನಿದೆ? ಖರ್ಗೆ ಸಾಹೇಬ್ರು ಭೇಟಿ ಮಾಡೋದು, This is all a family affair. ಅವರೆಲ್ಲರೂ ಮಾತಾಡ್ತಾರೆ, ಪಕ್ಷದ ಏನೇ ವಿಚಾರ ಆದ್ರೂ.
Sir, in English, sir, please.
Rahul Gandhi ತಪ್ಪು ಭೇಟಿ ಮಾಡಿದ ತಪ್ಪೇನಿದೆ? ಖರ್ಗೆ ಸಾಹೇಬ್ರು ಭೇಟಿ ಮಾಡೋದು, This is all a family affair. ಅವರೆಲ್ಲರೂ.